Hi friends, welcome to Divya's YouTube channel. Ninna Jote Nanna Kathe ಇವತ್ತಿನ ಎಪಿಸೋಡಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಹೇಳೋದ್ ಮರ್ತಿದ್ದೆ, ದೇವೇರಿ ಅಮ್ಮಂಗೆ ನನ್ ಕತೆ ಎಲ್ಲ ಹೇಳ್ಕೊಂಡಿದೀನಿ. ಅವರು ನನ್ ನಿಜವಾದ ತಂದೆ ತಾಯಿನ ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಿದಾರಮ್ಮ.
ಅಲ್ಲಮ್ಮ, ನಿನ್ ಗಂಡನೇ ಪೊಲೀಸ್ ಆಫೀಸರ್ ಆಗಿರುವಾಗ ಬೇರೆ ಇನ್ಯಾರಿಗೂ ಯಾಕೆ ಹೇಳ್ಬೇಕು? ನಿನ್ ಗಂಡನಿಗೆ ಹೇಳಿದ್ರೇನೆ ಸುಲಭ ಅಲ್ವಾ?
ನೀವು ಇವಳು ಹೆತ್ತ ತಾಯಿ ಅಲ್ಲ ಅನ್ನೋ ವಿಷಯ ಅಜಿತ್ ಸಾಹೇಬ್ರಿಗೆ ಇನ್ನೂ ಗೊತ್ತಿಲ್ಲ ಭಾಗ್ಯಕ್ಕ.
ಯಾಕೆ?
ಅಮ್ಮ, ಅಜಿತ್ ಸಾಹೇಬ್ರು ನೀನೇ ನನ್ನ ಹೆತ್ತ ತಾಯಿ ಅಂತ ನೀನ್ ಬಿಡುಗಡೆ ಕೊಡ್ಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಿದಾರಮ್ಮ. ಒಂದ್ ವೇಳೆ ನೀನ್ ನನ್ ನಿಜವಾದ ತಾಯಿ ಅಲ್ಲ ಅಂತ ಅವ್ರಿಗೆ ಗೊತ್ತಾದ್ರೆ, ಇಲ್ಲಮ್ಮ, ಅವ್ರಾಗ ನಿನಗ್ ಬೇಲ್ ಕೊಡಿಸ್ದೆ ನನ್ ನಿಜವಾದ ತಂದೆ ತಾಯಿ ಯಾರು ಅಂತ ಹುಡ್ಕೋ ಕಡೆ ಗಮನ ಹರಿಸ್ಬಿಡ್ತಾರಮ್ಮ. ಬೇಡ ನೋಡಮ್ಮ, ನೀನ್ ಬಿಡುಗಡೆ ಆಗೋವರೆಗೂ ನನ್ ನಿಜವಾದ ತಂದೆ ತಾಯಿ ಯಾರು ಏನು ಅನ್ನೋ ವಿಷಯನ ನನ್ ಸಾಹೇಬ್ರಿಗೆ ಹೇಳೋದಿಲ್ಲ. ಅಮ್ಮ, ನೀನ್ ನನಗ್ ಜನ್ಮ ಕೊಟ್ಟಿಲ್ದೇ ಇರೋ ತಾಯಿ ಆಗಿರ್ಬೋದು, ಆದ್ರೆ ನೀನ್ ನನಗ್ ಜೀವನ ಕೊಟ್ಟಿದ್ಯಾ ಅಮ್ಮ. ನೋಡು, ಮೊದ್ಲು ನಿನ್ನ ಮಗಳಾಗಿ ನಾನ್ ಮಾಡೋ ಕರ್ತವ್ಯ ನಿನ್ನ ಆಚೆ ಕರ್ಕೊಂಡ್ ಬರೋದು. ಆಮೇಲೆ ಅಮ್ಮ ನನ್ನ ಹೆತ್ತೋರು ಯಾರು ಏನು ಅನ್ನೋದ್ರ ಬಗ್ಗೆ ನಾನ್ ತಲೆ ಕೆಡ್ಸ್ಕೊತೀನಿ ಅಷ್ಟೇ.
ನಾನೇನೋ ಕೋರ್ಟಲ್ಲಿ ನಿನ್ ತಂದೆ ತಾಯಿನ ಹುಡ್ಕು ಅಂತ ಹೇಳ್ಬಿಟ್ಟೆ. ಆದ್ರೆ ಎಲ್ಲಿ ನಿನ್ ತಂದೆ ತಾಯಿ ಸಿಕ್ಬಿಟ್ರೆ ನನ್ನನ್ ಮರ್ತ್ಬಿಡ್ತೀಯೋ, ನನ್ನನ್ನ ಅಮ್ಮ ಅಂತ ಕರಿಯಲ್ವೋ ಅಂತ ಹೆದರ್ಬಿಟ್ಟಿದ್ದೆ ಭೂಮಿ. ಆದ್ರೆ ನೀನು ವಯಸ್ಸಲ್ಲಿ ನನ್ಗಿಂತ ಚಿಕ್ಕೋಳಾಗಿದ್ರು ಗುಣದಲ್ಲಿ ನನ್ಗಿಂತ ದೊಡ್ಡೋಳಾಗ್ಬಿಟ್ಟೆ. ನಿನ್ಗೆ ನಿನ್ ತಂದೆ ತಾಯಿ ಗುಣನೇ ಬಂದಿರ್ಬೇಕು ಅಂತ ಮಗಳಿಗೆ ಜನ್ಮ ಕೊಟ್ರಲ್ಲ, ಆ ತಂದೆ ತಾಯಿನೇ ಪುಣ್ಯವಂತರು. ಅವರದೆಲ್ಲ ಇದ್ರು ನಿನಗ್ ಸಿಗ್ಲಿ ಅಂತ ಹಾರೈಸ್ತೇನಮ್ಮ.
ಹೆತ್ತವ್ರ ಮನೇಲೆ ಜೊತೆಲ್ ಬಾಳ್ಬೇಕು ಅನ್ನೋ ಯೋಗ ಬಂದಾಗ ಆ ದೇವ್ರು ನೀನ್ ಹೇಳ್ದಾಗೆ ನಡ್ಸ್ಕೊಡ್ತಾನಮ್ಮ.
ಭೂಮಿ, ನಿನ್ ಗಂಡನ್ ಮನೇಲಿ ಹೇಗೆ? ನಿನ್ ತಾಯಿ ಕೊಲೆ ಕೇಸಲ್ಲಿ ಜೈಲಿಗೆ ಸೇರಿದಾಳೆ ಅಂತ ಗೊತ್ತಿದ್ರು ನಿನ್ನನ್ನ ಸೊಸೆ ಅಂತ ಒಪ್ಕೊಂಡು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಲ್ವಾ?
ಕೊಲೆ ಮಾಡಿ ಜೈಲ್ಗೆ ಹೋಗಿರೋ ಆ ಹೆಂಡತಿನ ಬಗ್ಗೆ ಯಾಕಿಷ್ಟು ವ್ಯಾಮೋಹ ನಿಮ್ಗೆ? ಕೊಲೆ ಮಾಡಿ ಹೋಗಿಲ್ಲ ಅಜ್ಜಿ ಇವರು, ಕೊಲೆ ಮಾಡಿ ಹೋಗಿಲ್ಲ. ಆಪಾದನೆ ಹೊತ್ಕೊಂಡು ಹೋಗಿರೋದವರು.
ಅಮ್ಮ, ಹಾಮ, ಹಾ, ನಿಂದು ಸಾಹೇಬ್ರದು ತುಂಬಾ ಒಳ್ಳೆ ಜೋಡಿನಮ್ಮ. ನೀನು ಸಾಹೇಬ್ರು ನೂರ್ ಕಾಲ ನಿಮ್ ಮಕ್ಳ ಜೊತೆ ತುಂಬಾ ಚೆನ್ನಾಗ್ ಬಾಳಿ.
ಏನ್ ಸಾಹೇಬ್ರೆ, ನನ್ನ ಅಂಗಡಿ ಮುಂದೆನೆ ಕುತ್ಕೊಬಿಟ್ಟಿದ್ದೀರಿ. ಸತ್ಯಣ್ಣ ಬಂದ್ಬಿಟ್ಟಿದಾರೆ. ಸತ್ಯಣ್ಣ, ಸಂಜೆ ಬರ್ತೀನಿ ಅಂದ್ರೆ ಮಧ್ಯಾಹ್ನನೇ ಬಂದ್ಬಿಟ್ಟಿದ್ದೀರಾ. ಇದು ನಮ್ ಸತ್ಯಣ್ಣ ಅಂದ್ರೆ. ಇಬ್ರು ಮಾತಾಡ್ತಾನೆ ಇಲ್ವಲ್ಲ? ಓ, ಟೀ ಬೇಕಿತ್ತಾ? ಒಂದೇ ಒಂದ್ ನಿಮಿಷ ಕೊಡಿ, ಟೀ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ನಿಂತ್ಕೋ.
ಇಡೀ ರೂಮ್ ಜಾಲಾಡಿದ್ರು ಆ ಭೂಮಿ ಹತ್ರ ಇರೋ ನನ್ನ ವಜ್ರದ ನೆಕ್ಲೆಸ್ ಸಿಗ್ಲೇ ಇಲ್ವಲ್ಲ, ಎಲ್ಲಿಟ್ಟಿರ್ಬೋದು ಅವಳು?
ನಾ ಈ ಅಂಗಡಿಲಂತೂ ಇಟ್ಕೊಂಡ್ರಕ್ ಸಾಧ್ಯ ಇಲ್ಲ ಅಂತ ನೀನ್ ಹೇಳ್ತಿದ್ಯಾ? ಬಟ್ ಆ ನೆಕ್ಲೆಸ್ ಅವಳು ಹೆತ್ತಿರೋಳ್ದು ಅನ್ನೋ ಸೆಂಟಿಮೆಂಟ್ ಬೇರೆ ಶುರು ಆಗಿ 24 ಗಂಟೆ ಆ ನೆಕ್ಲೆಸ್ ನ ಅವಳ ಜೊತೆಗೆ ಇಟ್ಕೊಂಡ್ ತಿರ್ಗಾಡ್ತಿರ್ಬೋದಾ?
ಅದೇನಾದ್ರೂ ನಿಜ ಆಗಿದ್ರೆ ಆ ಭೂಮಿಗೆ ನಿಮ್ಮ ಮೇಲೂ ನಂಬಿಕೆ ಇಲ್ಲ ಅಂತ ಅರ್ಥ. ಮೊದ್ಲೇ ಅವಳ ಗಂಡನಿಗೆ ನಿಮ್ ಮೇಲಿರೋ ನಂಬಿಕೆ ಅಷ್ಟಕ್ಕಷ್ಟೇ. ಈಗ ಭೂಮಿನೂ ನಿಮ್ ಮೇಲೆ ನಂಬಿಕೆ ಕಳ್ಕೊಂಡು ನಿಮ್ಮನ್ನ ತುಂಬಾ ನಂಬೋ ತರ ನಾಟಕ ಆಡ್ತಿರ್ಬೋದಲ್ಲ. ಪೇರೆಂಟ್ಸ್ ಅನ್ನ ನೀವೇ ಫ್ರೀ ಅಂತ ಅವಳು ನಾಜೂಕಾಗಿ ಸೈಲೆಂಟ್ ಆಗಿರ್ಬೋದಾ ಅಂತ.
ಹೇ, ವೇಟ್ ವೇಟ್, ಅಲ್ಲ ಮಾಮ್, ಅಜಿತ್ಗೆ ಏನಕ್ಕೆ ನಿಮ್ ಮೇಲೆ ನಂಬಿಕೆ ಇಲ್ಲ?
ಬೇಬಿ, ನೀನು ಸರಿ, ಅಶ್ವಿನಿ ಏನೋ ಹೇಳ್ತಾಳೆ ಅಂತ ಬಿಡು.
ಈ ಅಶ್ವಿನಿ ಹೇಳಿದ್ಲು ಅನ್ನೋ ಮಾತ್ರಕ್ಕೆ ಈ ಪ್ರಶ್ನೆ ಎಲ್ಲ ಹುಟ್ಕೊಳ್ಳಿಲ್ಲ ಮಾಮ್. ನಾನು US ಇಂದ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, Ajit is not at all normal with you. ಅಂತದ್ ಏನಾಯ್ತು ಮಾಮ್? ಪ್ಲೀಸ್ ಹೇಳು.
ನೆನ್ಪಿದ್ಯಾ, ಅವತ್ತೊಂದ್ ದಿವ್ಸ ಕುಡಿದ್ಬಿಟ್ಟು ಭೂಮಿ ಹತ್ರನೇ ಹೋಗಿ ನೀನೇ ಮನಸ್ವಿನಿ ಅಂತ ಹೇಳೋಳಿದ್ದೆ. ತಕ್ಷಣಕ್ಕೆ ನಾನ್ ಬಂದು ಅದನ್ನ ತಡೆದೆ. ಮತ್ತೆ ಅದು ರಿಪೀಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಿನ್ನನ್ನ ನಾನು ಅಬ್ರಾಡಿಗೆ ಕಳಿಸ್ದೆ. ಬಟ್ ನಿನ್ನನ್ನ ದೂರ ಕಳ್ಸೋಕೆ ಆ ಭೂಮಿನೇ ಕಾರಣ ಅಂತ ನನಗೆ ಅವಳ ಮೇಲೆ ಸಿಟ್ಟಿತ್ತು. ಆ ಭೂಮಿ ಜೀವಂತವಾಗಿರೋವರೆಗೂ ನಮ್ಮಿಬ್ಬರಿಗೂ ಈ ಪಾಡ್ ತಪ್ಪಿದ್ದಲ್ಲ ಅಂತ ಅನ್ಸಿ ಅವತ್ತು ನಿಮ್ಮ ಅಪ್ಪನ್ ತೆತ್ತಿದ್ದೇನ ಅವಳನ್ನ ಸಾಯಿಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿಬಿಟ್ಟೆ. ಅವತ್ತು ಪೂಜೆ ನಡೀತಾ ಇತ್ತು. ಆದ್ಮೇಲೆ ಮನೆಯವ್ರ ಒತ್ತಡಕ್ ಮುಂದು ಅಜಿತ್ ನನ್ನನ್ನು ಅರೆಸ್ಟ್ ಮಾಡ್ಲಿಲ್ಲ. ಸಾರಿನೂ ಕೇಳ್ದ. ಬಟ್ ನನ್ನಿಂದ ಭೂಮಿಗೆ ಅಪಾಯ ಇದೆ ಅನ್ನೋ ಡೌಟ್ ಮಾತ್ರ ಇವತ್ತಿಗೂ ಅವನ್ ಮನ್ಸಲ್ಲಿ ಹಾಗೆ ಉಳ್ಕೊಂಡ್ಬಿಟ್ಟಿದೆ.
Mom, sorry mom.
ನೀನ್ ನನಗೋಸ್ಕರ ಇಷ್ಟೊಂದೆಲ್ಲ ರಿಸ್ಕ್ ತಗೊಂಡ್ಯಾ? Really sorry mom.
It's okay baby, ಅಳ್ಬಾರ್ದು. ಆಗಿದ್ದಾಗೋಯ್ತು. ಈಗ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಕಡೆ ಗಮನ ಕೊಡೋಣ. ಓಕೆ? ಓಕೆನಾ ಅಂದೆ.
ಮೈಂಡ್ ಗೇಮು ಅವ್ಳು ನಿನ್ ಜೊತೆಗೆ ಆಡ್ತಿರ್ಬೋದಲ್ವಾ?
<laughs> ನಾನು ಭೂಮಿ ಅಷ್ಟೆಲ್ಲ ಸ್ಮಾರ್ಟ್ ಇಲ್ಲ ಬಿಡ. ಅವಳು ಮಾತಾಡೋದ್ರಲ್ಲೇ ಗೊತ್ತಾಗುತ್ತಲ್ಲ ಅವಳು ನನ್ನ ಎಷ್ಟು ನಂಬಿದಾಳೆ ಅಂತ. ಒಂದ್ ವೇಳೆ ಅಜಿತ್ ಕಣ್ಣಿಗೂ ಬೀಳ್ಬಾರ್ದು ಅಂತ ಅದನ್ನ ರೂಮಲ್ಲಿ ಇಡ್ದೆ ಹೋಗಿದ್ರೆ, ಬರ್ಲಿ ಅವ್ಳ್ ಮನೆಗೆ, ಒಂಟಿಯಾಗಿ ಸಿಗ್ಲಿ, ನನ್ ನೆಕ್ಲೆಸ್ ಎಲ್ಲಿಟ್ಟಿದ್ದಾಳೆ ಅಂತ ಅವಳ ಬಾಯ್ ಪಡಿಸ್ತೇನೆ.
ಸೀನ್ ಕ್ರಿಯೇಟ್ ಮಾಡಬಾರ್ದು ಅಂದ್ಬಿಟ್ಟು ಕ್ಯಾಬಿನ್ ಒಳಗಡೆ ಕರ್ಕೊಂಡ್ ಬಂದಿ. ನಿಜ ಹೇಳು, ಎಲ್ಲಿ ಹೋಗಿದ್ದೆ?
ಹೇಳಿದ್ನಲ್ಲ ಸಾಹೇಬ್ರೆ, ಅದು ದಿನಸಿ ಎಲ್ಲ ಖಾಲಿಯಾಗಿ ಹೋಗಿತ್ತು, ಅದಕ್ಕೆ ರೇಷನ್ ತರೋದಕ್ಕೆ ಹೋಗಿದ್ದೆ ಅಂತ.
ಭೂಮಿ, ನನ್ ಟೆಂಪರ್ ಚೆಕ್ ಮಾಡ್ಬೇಡ, ಹೇಳ್ತಾ ಇದೀನಿ. ಸರಿ, ದಿನಸಿ ಸಾಮಾನ್ ತಗೊಂಬರೋದಕ್ಕೆ ಹೋಗಿದ್ದೆ ಅಲ್ವಾ?
ಹೌದು.
ಎಲ್ಲಿ ದಿನಸಿ ಸಾಮಾನ್? ಹೇಳ್ದಿರ ಎಲ್ಲೋ ಹೋಗಿದ್ಯಾ ಅಂತ ಹೇಳಿದ್ರೆ ನನಗೆ ಗೊತ್ತಾಗಲ್ಲ ಅನ್ಕೊಂಡ್ಯಾ?
ಜೇಮ್ಸ್ ಬಾಂಡ್ ಎಲ್ಲ ಕಂಡಿಡ್ದು ಬಿಡ್ತಾರೆ. ಈಗ ನಾನು ಏನ್ ಹೇಳಿ?
ಮೈಂಡ್ ವಾಯ್ಸ್ ಅನ್ಕೊಂಡು ಆಚೆ ಮಾತಾಡ್ತಿದ್ಯಾ? ಅಲ್ಲ ಭೂಮಿ, ನನ್ಗೆ ಸುಳ್ಳು ಹೇಳಿ ಹೋಗುವಂತದ್ದು ಏನಿತ್ತು? ನಿನ್ ಜೀವಕ್ಕೆ ಸೇಫ್ಟಿ ಇಲ್ಲ, ಒಬ್ಬೊಬ್ಳೆ ಹೋದ್ರೆ ಏನಾದ್ರು ತೊಂದ್ರೆ ಆಗತ್ತೆ ಅಂತ ಅಲ್ವಾ ನಾನ್ ಬೇಡ ಅಂತ ಹೇಳೋದು? ನೀನ್ ಲಕ್ಷ್ಮಕ್ಕನ್ ಜೊತೆ ಹೋಗ್ತೀನಿ ಅಂತ ಹೇಳಿದ್ರೆ ನಾನ್ ಯಾಕೆ ಬೇಡ ಅಂತ ಹೇಳ್ತಿದ್ದೆ? ಅಲ್ಲ, ಈ ವಿಚಾರದಲ್ಲಿ ನನ್ನ ಹತ್ರ ಸುಳ್ಳು ಹೇಳುವಂತ ಅವಶ್ಯಕತೆ ಏನಿದೆ? ಅಂದ್ರೆ ನೀನು ನಿಮ್ ತಾಯಿ ಹತ್ರ ಮಾತಾಡಿದ ವಿಚಾರ ನನಗ್ ಗೊತ್ತಾಗ್ಲೇಬಾರ್ದು. ಅಲ್ಲಿಗೆ ಅದೇ ನಿಜ. ಆದ್ರೆ ಯಾಕೆ?
ಅಲ್ಲ, ಅಜಿತ್ ಹತ್ರ ವಿಷಯ ಮುಚ್ಚಿಟ್ಟು ನಿಮ್ಮ ತಾಯಿ ಹತ್ರ ಗುಟ್ಟಾಗಿ ಮಾತಾಡುವಂತದ್ದು ಏನಿತ್ತು ನಿನಗೆ?
ನಾನು ಇವಾಗ್ಲೇ ಬೇರೆ ಟೆನ್ಷನ್ ಅಲ್ಲಿ ಇದೀನಿ, ಬಾಯ್ ಬಿಡ್ತೀಯಾ ಇಲ್ಲ ಅಂದ್ರೆ?
What's this, man? ನನ್ನ ಅತ್ತಿಗೆ ಮೇಲೆ ಜೋರ್ ಮಾಡ್ತಿದ್ಯಾ? ಅಲ್ಲ, ಮನೇಲಿ ರೋಮಿಯೋ ತರ ಇರೋನು ಸ್ಟೇಷನ್ ಬಂದ ತಕ್ಷಣ ರೋಡ್ ರೋಲರ್ ಆಗೋಗ್ತೀಯಾ? Not cool, man, not cool. ಅಲ್ಲ, ನೀನು ನಮ್ ಅತ್ತಿಗೆಗೆ ಹೇಳಿದ್ರೆ ಸಾಕು, ಎಷ್ಟ್ ಜೋರಾಗಿ ರೇಗಿದ್ರೆ ಮನೆಯವ್ರಿಗೂ ಕೇಳತ್ತೆ. ಅದೇ ಅಲ್ಲ, ಈ ರೋಮಿಯೋ ಮತ್ತೆ ರೋಡ್ ರೋಲರ್ ಕ್ಯಾರೆಕ್ಟರ್ ಅಲ್ಲಿ ನನ್ ರಿಯಲ್ ಬ್ರದರ್ ಯಾರು?
ಕೇಳಿ ಕೇಳಿ ನಚಿಕೇತವ್ರೆ, ಹಿಂಗೆ ದಬಾಯಿಸಿ ನಿಮ್ಮ ಅಣ್ಣನ್ನ.
ಚಿನ್ನ.
ನೋಡಿ.
ಹೇಳ್ಬಿಡು, ನಿಮ್ ಮನ್ಸಲ್ಲಿರೋದೆಲ್ಲ ಹೇಳ್ಬಿಡು.
ನೋಡಿ ನಚಿಕೇತವ್ರೆ, ಇವ್ರಿಗೆ ಇವತ್ತು ಸಡನ್ ಆಗಿ ನನ್ಗೆ ಗಿಫ್ಟ್ ಕೊಡ್ಬೇಕು ಅಂತ ಅನಿಸ್ಬಿಡ್ತಂತೆ. ಅದಕ್ಕೆ ಏನ್ ಗಿಫ್ಟ್ ಕೊಡ್ಸ್ಲಿ ಚಿನ್ನ ಅಂತ ಕೇಳಿದ್ರು. ಅದಕ್ಕೆ ನಾನು ಬೇಡ ರೀ ಅಂತ ಅಂದೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನ್ ಗಿಫ್ಟ್ ಕೊಡಿಸ್ಲೇಬೇಕು, ಬಾಯಿ ಮುಚ್ಕೊಂಡ್ ತಗೋ ಅಂತ ನನ್ನ ಹತ್ರನೇ ರೇಗ್ತಿದ್ದಾರೆ. ಈ ರೀತಿ ಕಟ್ಕೊಂಡ್ ಗಂಡ ಈ ತರ ದಬಾಯಿಸಿದ್ರೆ ಯಾವ ಕಟ್ಕೊಂಡ್ ಹೆಂಡತಿ ಒಪ್ಕೋತಾಳೆ?
ಕರೆಕ್ಟ್ ಅದ್ಕೆ.
ದಬಾಯಿಸ್ತೀನಿ ಅಣ್ಣನ.
ಚಿನ್ನ, ಮೈದ್ನ ಬಂದಿದ ತಕ್ಷಣ ಕಟ್ಕೊಂಡಿರೋ ಗಂಡನೇ ಬಿಟ್ಕೊಟ್ಬಿಟ್ಯಾ? ಏ, ಚೆನ್ನಾಗಿಲ್ಲಪ್ಪ ಇದು.
ಅಯ್ಯೋ, ಮತ್ತೆ ಸ್ಟಾರ್ಟ್ ಆಗೋಯ್ತಾ ನಿಮ್ದು ಲವಿ ಡವಿ?
ಏ ಅಣ್ಣ, ಅದಕ್ಕೆ ಕಣೋ ಕಣ್ಣೋಗ್ಬಿಡುತ್ತೆ. ಇಲ್ಲಿವರೆಗೂ ಬಂದಿದ್ದ ಉದ್ದೇಶ ಏನು ಹೇಳು?
ಈ ಅಮ್ಮನ್ ಮುದ್ದಾದ್ ಮಗನ್ಗೆ ನಾಳೆ ಯಾವ ಸ್ಪೆಷಲ್ ಡೇನೋ ಏನೋ ಅಂತ ನೆನ್ಪಿರತ್ತೋ ಇರಲ್ವೋ ಗೊತ್ತಿಲ್ಲ, ಅದನ್ನ ಒಂದ್ಸತಿ ರಿಮೈಂಡ್ ಮಾಡ್ಬಿಟ್ಟು ಹೋಗೋಣ ಅಂತ ಬಂದೆ.
ಅಮ್ಮನ್ ಮಗ ಅಂತ ಟೈಟಲ್ ಕೊಟ್ಟಿದ್ದಾರೆ ಅಂದ್ರೆ ಅದು ಸುಮ್ನೆ ಕೊಟ್ಟಿರಲ್ಲ ಕಣ, ತೀಟೆ ತಮ್ಮ. ನಾಳೆ ಅಪ್ಪ ಅಮ್ಮನ ಆನಿವರ್ಸರಿ ತಾನೆ?
ನಾಳೆ ಅತ್ತೆ ಮಾವನ ಆನಿವರ್ಸರಿನ ಗೊತ್ತೇ ಇರ್ಲಿಲ್ಲ ಸಾಹೇಬ್ರೆ, ಜೋರಾಗಿ ಆಚರಿಸ್ಬಿಡೋಣ.
ಸದ್ಕೆ ಅದನ್ನ ಡಿಸ್ಕಸ್ ಮಾಡಕ್ಕೆ ಅಂತಾನೆ ಬಂದೆ. ಬ್ರೋ, ಯಾವ ಪಾರ್ಟಿ ಹಾಲ್ ಬುಕ್ ಮಾಡ್ಲಿ?
ಪಾರ್ಟಿ ಹಾಲ್ ಎಲ್ಲ ಬೇಡ ನಚಿ. ಆಕ್ಚುಲಿ ಅಮ್ಮಂಗೆ ಬೇರೆ ಕಡೆ ನಾವು ಸೆಲೆಬ್ರೇಟ್ ಮಾಡ್ತು ಅಂತ ಹೇಳಿದ್ರೆ ಇಷ್ಟ ಆಗಲ್ಲ. ನಮ್ ಮನೇಲಿ ನಮ್ ಮನೆಯವ್ರ ಮಧ್ಯ ಸೆಲೆಬ್ರೇಟ್ ಮಾಡ್ತು ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ. ನಾವ್ ಮನೇಲೇ ಸೆಲೆಬ್ರೇಟ್ ಮಾಡೋಣ.
ಎಸ್.
ಸಾಹೇಬ್ರೆ, ಇದನ್ನ ಅತ್ತೆ ಮಾವನ್ ಹೇಳದ್ ಬೇಡ, ಅದು ಸರ್ಪ್ರೈಸು ಸರ್ಪ್ರೈಸ್ ಆಗಿರ್ಲಿ, ಏನಂತೀರಾ?
ಬ್ರೋ, ಈ ತರ ಸರ್ಪ್ರೈಸಸ್ ಖುಷಿನ ಜಾಸ್ತಿ ಮಾಡತ್ತೆ ಹೊರತು ಕಮ್ಮಿ ಮಾಡಲ್ಲ. ಒಪ್ಕೋ ಬ್ರೋ. ಅಯ್ಯೋ, ಏನ್ ಬ್ರೋ ನೀನು? ನಾನು ಇಂಡಿಯಾಗ್ ವಾಪಸ್ ಬರ್ತೀನಿ ಅಂತ ಮಾಮಗ್ ಫೋನ್ ಮಾಡಿ ಹೇಳ್ದಾಗ ನಾನ್ ನಿಜವಾಗ್ಲೂ ಬರ್ತೀನೋ ಇಲ್ವೋ ಅಂತ ಅವ್ರು ಡೌಟ್ ಎಲ್ಲ ಇದ್ರು. ಆದ್ರೆ ನಾನ್ ಸಡನ್ ಆಗಿ ಬಂದು ಅವ್ರಿಗೆ ಸರ್ಪ್ರೈಸ್ ಕೊಟ್ಟಾಗ ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಲ್ವಾ ಅತ್ತೆ?
ಹೌದು.
ಸತ್ಯಣ್ಣ, ನೀವೇನ್ ನೋಡ್ತಾ ಇದ್ದೀರಾ? ಹೇಳಿ ಅವನ್ಗೆ.
ಹೇಳ್ತೀನಿ ಹೇಳ್ತೀನಿ ಇರಪ್ಪ. ಅಜಿತ, ಅವ್ನ್ ಹೇಳ್ತಾರೋ ವಿಷಯ ನಿಜಾನೇ ಇದೆ, ದಯವಿಟ್ಟು ಒಪ್ಕೊಂಬಿಡ್ ನೀನು, ಒಪ್ಕೋ.
ಸರಿ, ಆನಿವರ್ಸರಿ, ಸೊ ಅವ್ರಿಗೆ ಏನ್ ಸರ್ಪ್ರೈಸ್ ಮಾಡ್ಬೇಕು ಅಂತ ಪ್ಲಾನ್ ಮಾಡೋದಕ್ಕೆ ನಾನ್ ನಿಮ್ಮನ್ನೆಲ್ಲ ಇಲ್ಲಿ ಕಳ್ಸಿರೋದು. ನಾಳೆವರೆಗೂ ನಾವು ಕೊಡೋ ಸರ್ಪ್ರೈಸ್ ಏನು ಅಂತ ಅಪ್ಪ ಅಮ್ಮಂಗೆ ಗೊತ್ತಾಗ್ಲೇಬಾರ್ದು. ಅದೇ ಭೂಮಿ ಮತ್ತೆ ನಚಿಕೇತ್ ಪ್ಲಾನ್.
ಹಾಗಿದ್ರೆ ಹೇಗ್ ಸಂಭ್ರಮಿಸ್ಬೇಕು ಅಂತ ಎಲ್ರೂ ನಿಮ್ ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ಬಿಡಿ ಬೇಗ ಮತ್ತೆ.
ಯಾವಾಗ್ಲೂ ಏನಾದ್ರೂ ಆಚರಣೆ ಅಂದ ತಕ್ಷಣ ಕೇಕ್ ಕಟ್ ಮಾಡಿಸ್ಬಿಡ್ತೀವಿ, ಆ ತರ ಬೇಡ. ಈ ಸತಿ ಡಿಫ್ರೆಂಟ್ ಆಗಿ ಏನಾದ್ರೂ ಮಾಡ್ಸೋಣ.
ನಿನ್ಗಿನ್ನೇನ್ ಡಿಫ್ರೆಂಟ್ ಆಗಿ ಮಾಡಕ್ ಬರುತ್ತೆ? ಅದೇನೋ ಯಾವಾಗ್ಲೂ ಮಾಡ್ತಿರ್ತೀಯಲ್ಲ ಟೀ, ಅದ್ರಲ್ಲೇ ಏನಾದ್ರೂ ವೆರೈಟಿ ಮಾಡ್ಕೊಡು.
ಮನಸ್ಸಿನಿ, ಏನದು ಮಾತು? ಹಾ?
ಸಾರಿ ಅಪ್ಪ. ಅಂಜು, ಹಾಗೆಲ್ಲ ನಗ್ಬಾರ್ದು ಪುಟ್ಟಿ. ಭೂಮಿ ಈಗ ನಮ್ ಫ್ಯಾಮಿಲಿನೇ ಅಲ್ವಾ?
ಅಮ್ಮ, ಅದೆಲ್ಲ ಬಿಡಿ, ಇವಾಗ ಎಲ್ರಿಗೂ ಹೇಳಿ ಏನೇನ್ ಐಡಿಯಾ ಬರ್ತದೆ. ನಂಗೆ ಎಲ್ರೂ ಸೇರಿ ಒಂದ್ ರೇಷ್ಮೆ ಸೀರೆ ಕೊಡೋಣ್ವಾ?
ಡಾರ್ಲಿಂಗ್, ಈ ತರ ಸಪ್ಪೆ ಐಡಿಯಾಗಳು ಕೊಟ್ರೆ ನಾನ್ ನೆಕ್ಸ್ಟ್ ಫ್ಲೈಟ್ ಬುಕ್ ಮಾಡ್ಬಿಟ್ಟು US ವಾಪಸ್ ಹೊಟ್ಟೋಗ್ತೀನಿ ಅಷ್ಟೇ. ಅದೆಲ್ಲ ಮಾಮೂಲಿ, ಬೇರೆ ಏನಾದ್ರು ಹೇಳಿ.
ನಂಗೊಂದು ಐಡಿಯಾ ಬಂತು.
ಏನು?
ಹಂಗೆ ಇಟ್ಕೊಳ್ಳಿ, ನನಗ್ ಬಂದಿರೋ ಐಡಿಯಾ ಏನು ಅಂತ ಹೇಳಿದ್ರೆ,
ಆಕ್ಚುಲಿ ಕಥಕ್ ಡಾನ್ಸ್ ಫಾರ್ಮ್ ಅಲ್ಲಿ ಒಳ್ಳೆ ಟ್ರೈನಿಂಗ್ ತಗೊಂಡಿದ್ದೀನಿ. ಸೊ ನನ್ನ ಅತ್ತೆ ಮಾವಂಗೋಸ್ಕರ ಅದನ್ನೇ ಮಾಡ್ತೀನಿ.
ನಾನು ಗಿಟಾರ್ ಪ್ಲೇ ಮಾಡ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.